ಅಲ್ಲಿ ಇಡ್ಲಿ ಇಸ್ಕೊಳ್ಳಿ. ಓನರು ಸಿಕ್ಕಾಪಟ್ಟೆ ಬಿಸಿ, ಕಿಚನ್ ಒಳಗಡೆ ಬಂದ್ಬಿಟ್ಟಿದ್ದೀವಿ ನಾವು ಮಾತಾಡ್ಸೋದಕ್ಕೋಸ್ಕರ. ಫ್ರೀ ಅಂತ ಸಿಗಲ್ವಂತ ಇವರು. ಕುಣಿಗಲ್ ತಟ್ಟೆ ಇಡ್ಲಿಗೆ ಇಷ್ಟೊಂದು ಫೇಮಸ್ಸು, ಇಷ್ಟು ಜನ ಇದ್ದಾರೆ ಇಲ್ಲಿ.
ಎಲ್ಲ ನಾವು ಕೊಡೋ ಟೇಸ್ಟ್ ಮೇಲೆ ಸರ್.
ಏನೇನು ಸಿಗುತ್ತೆ ಇಲ್ಲಿ?
Sir idli vada rice bath.
Idli vada rice bath ಅಷ್ಟೇ.
ಹೌದು, ಶನಿವಾರ ಸೋಮವಾರ ಗೀ ರೈಸು. ಡೈಲಿ ಒಂದೊಂದು ವೆರೈಟಿ ರೈಸ್ ಬಾತ್ ಇರುತ್ತೆ.
ಶನಿವಾರ ಸೋಮವಾರ ಓಕೆ, ರೆಗ್ಯುಲರಾಗಿ ಇಡ್ಲಿ ಸಿಕ್ಕೇ ಸಿಗುತ್ತೆ.
ಹೌದು, ರೆಗ್ಯುಲರ್ idli vada fix, daily ಒಂದೊಂದು ಚೇಂಜಸ್ ರೈಸ್ ಬಾತ್ ಇರುತ್ತೆ.
ಬೆಳಗ್ಗೆನೇ ಇರುತ್ತೆ ಹೇಗೆ?
ಬೆಳಗ್ಗೆ ಸಾಯಂಕಾಲ ಎರಡು ಟೈಮ್ ಅಷ್ಟೇ.
ಎರಡು ಟೈಮು.
ಹೌದು, ಬೆಳಗ್ಗೆ ಬಂದು ಬೆಳಗ್ಗೆ 7 o'clock open, 12 ಗಂಟೆ ಕ್ಲೋಸು.
ಬೆಳಗ್ಗೆ ಏನು ಟೈಮು?
ಮತ್ತು ಸಾಯಂಕಾಲ 4 ಗಂಟೆಗೆ ಓಪನ್ನು, ನೈಟ್ 12 ಗಂಟೆವರೆಗೆ ಇರುತ್ತೆ.
12 ಗಂಟೆ ಕ್ಲೋಸು.
ಹೌದು, ನೈಟ್ 12 ಗಂಟೆವರೆಗೆ ಇರುತ್ತೆ.
12 ಗಂಟೆವರೆಗೂ ಇರ್ತೀರಾ? ಎಷ್ಟು ಇಡ್ಲಿ ಹೋಗುತ್ತೆ?
ಒಂದು ನೈಟ್ ಬಂದು ಒಂದು 2000 ಇಡ್ಲಿ ಹೋಗುತ್ತೆ.
ಬರೀ ನೈಟ್ 2000 ಇಡ್ಲಿ ಹೋಗುತ್ತಾ?
ಹೌದು, ಬೆಳಗ್ಗೆ ಒಂದು 1000, 1500 ಇಡ್ಲಿ ಹೋಗುತ್ತೆ.
ಬೆಳಗ್ಗೆ 3-3.5 ಸಾವಿರ ಇಡ್ಲಿ ಹೋಗುತ್ತೆ. ತಟ್ಟೆ ಇಡ್ಲಿ ಅದೂ.
3500 ಇಡ್ಲಿ ಹೋಗುತ್ತೆ. ಹೌದು ಹೌದು, ಬೆಣ್ಣೆದು.
ಮತ್ತೆ ಬೆಣ್ಣೆ ಬೇರೆ ಹಾಕ್ಕೊಡ್ತೀರಾ? ಎಷ್ಟು ಬೇಕಾದ್ರೂ ಹಾಕ್ಸ್ಬೋದು ಬೆಣ್ಣೆ.
ಹೌದು, ತೊಂದರೆ ಇಲ್ಲ
ಏನು ರೇಟಲ್ಲಿ ಕೊಡ್ತಿದ್ದೀರಾ?
ಸರ್. ಒಂದು ಇಡ್ಲಿ ಬಂದು 15, ಒಂದು ರೈಸ್ ಬಾತು 40, ಒಂದು ವಡೆ ಬಂದು ಮಸಾಲೆ ವಡೆ ತೊಗೊಂಡ್ರು ಉದ್ದಿನ ವಡೆ ತೊಗೊಂಡ್ರು ಒಂದು ವಡೆ ಬಂದು 10 ರೂಪಾಯಿ ವಡೆ.
ಓಕೆ ಓಕೆ, 10 ರೂಪಾಯಿ. ಯಾವ್ದಾರು ತಗೋಬೋದು, ಪರವಾಗಿಲ್ಲ, ಸೈಜು ಚೆನ್ನಾಗಿದೆ.
ಎರಡು ಯಾವುದ್ರಲ್ಲಿ ಎರಡರ ಒಂದು ತೊಗೋಬೋದು.
ಇಡ್ಲಿ 15 ರೂಪಾಯಿ ಅಷ್ಟೇ.
idli 15 ರೂಪಾಯಿ ವಿತ್ ಬಟರು.
ಇದು ಅಡ್ರೆಸ್ ಹೇಳ್ಬಿಡಿ.
ಸರ್ ಇದು ಯಡೂರು ಲೇಕು, ಲೇಕ್ ಹತ್ರ ಗಣೇಶ ಟೆಂಪಲ್ ಎದುರುಗಡೆ.
ಹ್ಞೂ, ಎದುರುಗಡೆನೇ ಇರುತ್ತೆ.
ಹೌದು
ಸೊ ಯಾರಾದರೂ ಇಡ್ಲಿ, tatte idli, ಬೆಣ್ಣೆ ಇಡ್ಲಿ ತಿನ್ಬೇಕಂದ್ರೆ ಒಳ್ಳೆ ಸ್ಪಾಟು Kunigal tatte idli ಸೆಂಟರ್ ಅಂದ್ಬಿಟ್ಟು ಬನ್ನಿರಿ. ನಾವು ಒಂದೆರಡು ಇಡ್ಲಿ ತಗೊಂಡು ಬಾರಿಸ್ಕೊಂಡು ಮನೆ ಕಡೆ ಹೋಗೋಣ. ಎರಡು ಥರ ಚಟ್ನಿ ಕೊಡ್ತೀರಾ?
ಹೌದು,
ಓಕೆ, ಒಂದು ರೈಸ್ ಬಾತು, ಈ ವಡೆ ಕೊಟ್ಬಿಡಿ. ಅಲ್ಲ, ಅದಕ್ಕೆ ರೈಸ್ ಬಾತ್ಗೆ ಹಾಕ್ಬಿಡಿ, ಇಲ್ಲಿ ಜಾಗನೇ ಇಲ್ಲ. ಬಾಳೆ ಎಲೆ ಬೇರೆ ಕೊಡ್ತೀರಾ? ಇದು ಟೊಮೊಟೊ ಬಾತಾ?
ಇದು ಪುದೀನ ಬಾತ್.
ಅಲ್ಲ ಅಲ್ಲ, ಇದೇ ಹಾಕಿ, ಇದೇ ಹಾಕಿ ಸಾಕು. ಒಂಥರ ಚಟ್ನಿ ಹಾಕಿ ಸಾಕು. ಓಕೆ, ಸೊ ಬೆಣ್ಣೆ ಇಡ್ಲಿ ತಗೊಂಡಿದ್ದೀನಿ. ಅವ್ರ ಕೈ ಹಾಕಿ ಹಿಂಗೆ ಎತ್ಕೊಂಡಿದ್ದಾರೆ ಗೊತ್ತಾ, ಅಲ್ಲೆಲ್ಲ ಅಲ್ಲೇ ಹಳ್ಳ ಹಳ್ಳ ಆಗೋಗಿದೆ. ಅಷ್ಟೊಂದು ಸಾಫ್ಟಾಗಿರೋ ಇಡ್ಲಿ, ಹಳ್ಳ ಆಗಿರೋ ಜಾಗದಲ್ಲೆಲ್ಲ ಬೆಣ್ಣೆ ಕರಗಿ ತುಪ್ಪ ಆಗೋಗಿದೆ. ಎರಡು ಥರ ಚಟ್ನಿ ಕಲರ್ಫುಲ್ಲಾಗಿ ಕಾಣ್ತಿದೆ ಒಟ್ಟಿನಲ್ಲಿ. ಒಂದು ವಡೆ, ಆಹಾ, ಗರ್ಗರಿ ಆಗಿರೋ ವಡೆ, ಬಿಸಿ ಬಿಸಿ ವಡೆ, ದಪ್ಪ ವಡೆ, 10 ರೂಪಾಯಿ ವಡೆ, ಸಖತ್ತಾಗಿದೆ. ಒಳಗಡೆ ಫುಲ್ ಸಾಫ್ಟ್ ಸಾಫ್ಟಾಗಿದೆ, ಹೊರಗಡೆ ಲೇಯರು ಗರ್ಗರಿಯಾಗಿ ಒಳ್ಳೆ ಮಜವಾಗಿದೆ. ಇದನ್ನ ಚಟ್ನಿ ಗಿಟ್ನಿ ಹೆಚ್ಕೊಂಡು ತಿಂದರೆ ಮಜವಾಗಿರುತ್ತೆ. ಕೆಂಪು ಚಟ್ನಿ, ಟೊಮೊಟೊ ಚಟ್ನಿ. ನಾರ್ಮಲಾಗಿ ವಡೆನಲ್ಲಿ ನಾರ್ಮಲಾಗಿ ಬಜ್ಜಿ ಬೋಂಡ ಅಂಗಡಿಗೆ ಹೋಗ್ತೀರಲ್ಲ, ಅಲ್ಲಿ ಕಾಯಿ ಮೆಣಸೆಲ್ಲ ಜಾಸ್ತಿ ಸಿಗುತ್ತೆ, ಕರಿಬೇವೆಲ್ಲ. ಬಟ್ ಇದರಲ್ಲಿ ಅಷ್ಟೊಂದು ಜಾಸ್ತಿ ಇಲ್ಲ, ಹೆವಿ ಆಗಿಲ್ಲ. ನಿಮಗೆ ಆಲ್ಮೋಸ್ಟು ಅದರಲ್ಲೇ ಜಾಸ್ತಿ ಕಾಯಿ ಸಿಗೋದೇ ಇಲ್ಲ, ಕಾಯಿ ಹಾಕೇ ಇಲ್ಲ ಅನ್ಸುತ್ತೆ. ಹಾಕಿರ್ತಾರೆ ಬಟ್ ಅಷ್ಟೊಂದು ಹಾಕಿಲ್ಲ, ಕಮ್ಮಿ ಹಾಕಿದ್ದಾರೆ. ಬಟ್ ಟೇಸ್ಟಿಯಾಗಿದೆ ಒಟ್ಟಿನಲ್ಲಿ. ಮೇಯ್ನಾಗಿ ಬೇಕಾಗಿರೋದು tatte idli. ಮುಳುಗೋಗ್ಬಿಟ್ಟಿದೆ ಚಟ್ನಿ ಜೊತೆ, ಬೆಣ್ಣೆ ಬೇರೆ ಹಾಕಿದಾರಲ್ಲ ಅದ್ರ ಜೊತೆ ಇನ್ನೂ ಫುಲ್ಲು ಮುಳುಗೋಗಿ ಬಾ ಬಾ ಬಾ, ಎರಡು ಬೆಳ್ಳಲ್ಲಿ ಹಿಂಗೆ ಎತ್ತಿರಿ ಹೆಂಗೆ ಬಂತು ನೋಡುಗರು, ಸಿಕ್ಕಾಪಟ್ಟೆ ಸಾಫ್ಟಾಗಿದೆ. ಅಬ್ಬಾ, ತಿನ್ನೋಕೆ ಮುಂಚೆನೇ ಸಖತ್ ಖುಷಿ ಆಗುತ್ತೆ ಈ ಥರ ಇಡ್ಲಿ ನೋಡಿದ್ರೆ, ಅಷ್ಟು ಸಾಫ್ಟಾಗಿದೆ. ಆ ಬೆಣ್ಣೆ ಟೇಸ್ಟು, ಆ ಚಟ್ನಿ ಖಾರ, ಇಡ್ಲಿ ಕರ್ಗೋಯ್ತು, ಬಾಯಲ್ಲಿ ಉಳಿಲೇ ಇಲ್ಲ. ಸಖತ್ ಸಾಫ್ಟಾಗಿರೋದ್ರಿಂದ ಚಟ್ನಿ ಜೊತೆಗೆ ಸಖತ್ತಾಗಿ ಮಿಂಗಾಲಾಗೋಗುತ್ತೆ. ಕೆಂಪು ಚಟ್ನಿ ಸ್ವಲ್ಪ ಹುಳುಳಿಯಾಗಿ, ಸ್ವಲ್ಪ ಸ್ಪೈಸಿ ಇದೆ, ಸ್ವಲ್ಪ ಯಥೇಚ್ಛವಾಗಿ ನಿಮಗೆ ಟೊಮೆಟೊ ಫ್ಲೇವರ್ ಸಿಗುತ್ತೆ. ಈ ಚಟ್ನಿ ಸಿಕ್ಕಾಪಟ್ಟೆ ಖಾರ ಇದೆ, ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಹಾಕಿರ್ತಾರೆ ಈ ಚಟ್ನಿ. ಮುರಿದು ಮುರಿದು ನುಂಗ್ತಾ ಇದ್ರೆ ಬೆಣ್ಣೆ ಜೊತೆ ಆ ಇಡ್ಲಿ ಕರಗಿ ಬಾಯಲ್ಲಿ ಇಳಿಯೋದೇ ಗೊತ್ತಾಗಲ್ಲ ಹೊಟ್ಟೆ ಒಳಗಡೆ. ಸೂಪರಾಗಿದೆ ಅವರು. ಒಂದು ಇಡ್ಲಿ ಸಾಕಾಗಲ್ಲ ಒಟ್ಟಿನಲ್ಲಿ, ಎರಡು ಇಡ್ಲಿನೂ ಸಾಕಾಗಲ್ಲ. ಬರೀ ಇಡ್ಲಿ ತಿಂತೀರಿ ಅಂದರೆ ಒಂದು 3 ಇಡ್ಲಿ ಏನೋ ತಿನ್ಕೊಂಡು ಒಂದು ವಡೆ ತಿನ್ಕೊಂಡು ಹೋಗ್ಬೋದು ಏನಪ್ಪ ಅನ್ಕೊತೀನಿ. ಬಟ್ ಒಂದು ಎರಡು ಇಡ್ಲಿ ಅಂತೂ ಸಾಕಾಗೋದೇ ಇಲ್ಲ, ಚಾನ್ಸೇ ಇಲ್ಲ. ಬೇಕಾದ್ರೆ ಒಂದು ಎರಡು ಇಡ್ಲಿ ತಿನ್ಕೊಂಡು ಒಂದು ಹಾಫು ರೈಸ್ ಬಾತು ಟೊಮೆಟೊ ಬಾತು ತಿನ್ಕೊಂಡು ಹೋಗ್ಬೋದು. ಚೆನ್ನಾಗಿದೆ, ರೆಕಮೆಂಡೆಡ್. Kunigal tatte idli ಸೆಂಟ್ರಲ್ಲಿ tatte idli ಮಾತ್ರ ಸಕ್ಕತ್ತಾಗಿದೆ ಗುರು, ಅದಕ್ಕೆ ಎಷ್ಟೊಂದು ಜನ. ಸ್ವಲ್ಪ ಮೆತ್ಕ ಹೋಗಿದೆ, ತಣ್ಣಗಾಗೋಗಿದೆ ಮಸಾಲೆ ವಡೆ. ಸ್ವಲ್ಪ ಇದು ಗರ್ಗರಿ ಆಗಿದ್ರೆ ಚೆನ್ನಾಗಿರೋದು, ಗರ್ಗರಿ ಆಗಿರ್ಬೇಕು ಆ್ಯಕ್ಚುಲಿ. ಗರ್ಗರಿ ಆಗಿದೆ ಲೇಯರು, ಒಳಗಡೆ ಸ್ವಲ್ಪ ಸಾಫ್ಟ್ ಆಗೋಗಿದೆ. ಬಿಸಿ ಬಿಸಿ ತಿಂದರೆ ಈ ಮಸಾಲೆ ವಡೆನೇ ಮಜಾ. ಒಳಗಡೆ ಸ್ವಲ್ಪ ಜ್ಯೂಸಿನೆಸ್ ಇರುತ್ತೆ, ಮಸಾಲ ಚೆನ್ನಾಗಿದೆ, ಬಟ್ ಸ್ವಲ್ಪ ಸಾಫ್ಟ್ ಅಂದರೆ ಸ್ವಲ್ಪ ಆರೋಗಿದೆ. ಇರಲಿ ಇರಲಿ, ಬಿಸಿ ಬಿಸಿಯಾಗಿರೋ ಒಂದು ರೈಸ್ ಬಾತ್ ತಿನ್ಬಿಡೋಣ. ನೋಡ್ಗುರು ರೈಸ್ ಬಾತ್ ಹೆಂಗಿದೆ ಅಂತ.
ಬಿರಿಯಾನಿ ಕಣ್ಣ ಕಾಣ್ತಿದೆ ನನ್ನ ಕಣ್ಗಿದು. ಚಟ್ನಿ ಗಿಟ್ನಿ ಏನು ಬೇಕಾಗಿಲ್ಲ, ನೋಡ್ಬೋಣ ಒಂದ್ಸರಿ. ಒಂಥರ ಏನಾದ್ರೆ ರೈಸ್ ಬಾತು, ಟೊಮೊಟೊ ಎಲ್ಲ ಜಾಸ್ತಿ ಆಗಿರ್ತಾರೆ, ಟೊಮೊಟೊ ಬಾತ್ ಥರ ಅನ್ಕೋಬೋದು. ಪಲಾವ್ ಫ್ಲೇವರು ಚೆನ್ನಾಗಿದೆ, ಫ್ಲೇವರ್ ಇದೆ ಒಟ್ಟಿನಲ್ಲಿ ಚೆನ್ನಾಗಿ. ಸ್ವಲ್ಪ ಸ್ಪೈಸಿನೆಸ್ಸು, ಚಕ್ಕೆ ಲವಂಗ ಹಾಕಿರ್ತಾರಲ್ಲ ಅದ್ರ ಸ್ವಲ್ಪ ಸ್ಪೈಸಿನೆಸ್ಸು, ಅದ್ರ ಜೊತೆಗೆ ಈ ಟೊಮೊಟೊ ಹಾಕಿರ್ತಾರಲ್ಲ ಅದ್ರ ಸ್ವಲ್ಪ ಸ್ವಲ್ಪ ಟ್ಯಾಂಗಿನೆಸ್ಸು, ಬಟ್ ಫ್ಲೇವರ್ಫುಲ್ ಆಗಿದೆ. ಒಂದು ಪಲಾವ್ ಏನು ತಿಂತೀರಲ್ಲ ಅದ್ರದ್ದು ಟಚ್ ಸಿಗುತ್ತೆ, ಚೆನ್ನಾಗಿದೆ. ಏನು ಹಾಕಿದ್ದಾರೆ? ಸೋಯಾಬೀನು, ಇದೆಲ್ಲ ಸೋಯಾಬೀನ್ ಹೋಗಿರುತ್ತೆ. ಚಟ್ನಿ ಜೊತೆ ಬೇಕಂದರೆ ಸ್ವಲ್ಪ ಖಾರ ಬೇಕಂದರೆ ನೀವು ಚಟ್ನಿ ಜೊತೆ ಹಾಕ್ಕೊಂಡು ತಿನ್ಬೋದು. ಗ್ರೀನ್ ಚಟ್ನಿ ಸ್ವಲ್ಪ ಖಾರ ಇದೆ, ಬಟ್ ಫ್ಲೇವರ್ಫುಲ್ ಆಗಿರುವಂಥ ಒಂದು ರೈಸ್ ಬಾತ್ ಮಜವಾಗಿದೆ. ಸುತ್ತಮುತ್ತ ಇರೋ ಜನ ಮಾತ್ರ ಲಕ್ಕಿ ಗುರು, ಎಷ್ಟೊಂದು ಚೆನ್ನಾಗಿರೋ ರೈಸ್ ಬಾತ್ ಸಿಗುತ್ತೆ, ಎಷ್ಟೊಂದು ಸಾಫ್ಟಾಗಿರೋ ಇಡ್ಲಿ ಸಿಗುತ್ತೆ, ಮಜವಾಗಿರೋ ಇಡ್ಲಿ. ಆ್ಯಕ್ಚುಲಿ ಬೆಣ್ಣೆ ಎಷ್ಟು ಬೇಕಾದ್ರೂ ಹಾಕ್ಸ್ಕೊಬೋದಂತೆ. ಒಂದು ಇಡ್ಲಿಗೆ ಎಷ್ಟು ಬೆಣ್ಣೆ ಹಾಕ್ಸ್ಕೊತೀರಾ? ಒಂದು ಸರಿ ಹಾಕ್ಸ್ಕೊಬೋದು ಅಷ್ಟೇ. ಸುತ್ತಮುತ್ತ ಬಂದರೆ ನೀವು ಯಡಿಯೂರು ಕಡೆ ಬಂದರೆ ಗಣಪತಿ ಟೆಂಪಲ್ ಅಪೋಸಿಟಲ್ಲಿರುವಂಥದ್ದು Kunigal tatte idli centre. ಸೀರಿಯಸ್ ಆಗಿ ಹೇಳ್ತೀನಿ, ರೈಸ್ ಬಾತು ಸಕ್ಕತ್ತಾದರೆ ಸಕ್ಕತ್ತಾಗಿದೆ, ಹೈಲಿ ರೆಕಮೆಂಡೆಡು. ಇಡ್ಲಿನೂ ಅಷ್ಟೇ ಸಕ್ಕ ಸಾಫ್ಟಾಗಿರೋ ಇಡ್ಲಿ, ತಿನ್ಬೇಕಂದ್ರೆ ನಿಮಗೆ ಒಂದು ಎರಡು ಸಾಕಾಗೋದಿಲ್ಲ, ಅಷ್ಟೊಂದು ಚೆನ್ನಾಗಿದೆ. ನೀವು ಅದು ಕೂಡ ಟ್ರೈ ಮಾಡ್ಬೋದು. ರಾತ್ರಿ 12 ಗಂಟೆ, ಬೆಳಗ್ಗೆನೇ ಸಿಗುತ್ತೆ ನಿಮಗೆ, ರಾತ್ರಿನೇ ಸಿಗುತ್ತೆ. ನಾವು ರಾತ್ರಿ ಬಂದು ಟ್ರೈ ಮಾಡ್ತಿದ್ದೀವಿ, 12 ಗಂಟೆ ರಾತ್ರಿವರೆಗೂ ಸಿಗುತ್ತೆ. ಈ ವಿಡಿಯೋ ಯಾರು ನೋಡ್ತಿದ್ರೆ ಯಾರಾದರೂ ಮಿಡ್ ನೈಟಲ್ಲಿ ಊಟ ಬೇಕಂದರೆ 12 ಗಂಟೆಗೆ ಬರ್ಬೋದು, ಟ್ರೈ ಮಾಡ್ಬೋದು. ಬಾಯ್.